ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೋಸ್ಟ್ ಇಂಪಾರ್ಟೆಂಟ್ current affairs ಅನ್ನು ನೋಡೋಣ. ಸ್ನೇಹಿತರೆ, ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಇರ್ತಿದೆ, ಇತ್ತೀಚೆಗೆ ಯಾರು ನಿಕಾಯಲ್ ಕವೇಲಿ ಶೆವೇಲಿ ಅವರು ಯಾವ ದೇಶಕ್ಕೆ ರಾಷ್ಟ್ರಪತಿಯಾಗಿ ಆಯ್ಕೆಯಾದರು? ನೋಡಿ, ಇತ್ತೀಚೆಗೆ ನಿಕಾಯಲ್ ಕವೇಲಿ ಶೆವೀಲಿ ಅವರು ಯಾವ ದೇಶಕ್ಕೆ ರಾಷ್ಟ್ರಪತಿಯಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ ಆಪ್ಷನ್ ಸಿ ಜಾರ್ಜಿಯಾ. ಜಾರ್ಜಿಯಾ ದೇಶಕ್ಕೆ ನೂತನ ರಾಷ್ಟ್ರಪತಿಗಳಾಗಿ ನಿಕಾಯಲ್ ಕವೇಲಿ ಶೆವಿಲಿ ಅವರು ಆಯ್ಕೆಯಾದರು. ಈ ಜಾರ್ಜಿಯಾ ದೇಶದ ಬಗ್ಗೆ ಹೇಳೋದಾದ್ರೆ, ಈ ಜಾರ್ಜಿಯಾ ದೇಶದ ರಾಜಧಾನಿ ತಬಿ ತಬಿಲಿಸಿ. ಹಾಗೆಯೇ ಇದರ ಕರೆನ್ಸಿ ಜಾರ್ಜಿಯನ್ ಲಾರಿ. ಈ ಅಂಶ ಕೂಡ ಗೊತ್ತಿರಲಿ. ಜಾರ್ಜಿಯಾ ದೇಶದ ರಾಜಧಾನಿ ತಬಿಲಿಸಿ ಮತ್ತು ಕರೆನ್ಸಿ ಜಾರ್ಜಿಯನ್ ಲಾರಿ. ಸೊ ಇದರ ನೂತನ ರಾಷ್ಟ್ರಪತಿ ನಿಕಾಯಲ್ ಕವೇಲಿ ಶಿವಿಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪುರುಷರ ಹಾಕಿ ಜೂನಿಯರ್ ಏಷ್ಯಾ ಕಪ್ ಪುರುಷರ ಹಾಕಿ ಜೂನಿಯರ್ ಏಷ್ಯಾ ಕಪ್ ವಿಜೇತ ದೇಶ ಯಾವುದು? ಸರಿಯಾದ ಉತ್ತರ ಭಾರತ. ಭಾರತ ಫೈನಲ್ ಪಂದ್ಯದಲ್ಲಿ ಪಾಕಿಸ್ತಾನವನ್ನು ಸೋಲಿಸುವುದರ ಮೂಲಕ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಜೂನಿಯರ್ ಏಷ್ಯಾ ಕಪ್ ಹಾಕಿಯನ್ನು ಗೆದ್ಕೊಳ್ತು. ಇದು ಮಸ್ಕತ್ನಲ್ಲಿ ನಡೆಯಿತು. ಇದರ ಫೈನಲ್ಸ್ ಫೈನಲ್ ಪಂದ್ಯ ಎಲ್ಲಿ ನಡೀತು ಕೇಳಿದ್ರೆ ಓಮನ್ ದೇಶದ ಮಸ್ಕತ್ನಲ್ಲಿ. ಓಮನ್ ದೇಶದ ಮಸ್ಕತ್ನಲ್ಲಿ ಈ ಹಾಕಿ ಫೈನಲ್ಸ್ ನಡೀತು. ಭಾರತ ಐದನೇ ಸಾರಿ ಈ ಒಂದು ಪ್ರಶಸ್ತಿಯನ್ನು ಗೆದ್ಕೊಳ್ತು. ಐದನೇ ಸಾರಿ ಪ್ರಶಸ್ತಿಯನ್ನು ಗೆದ್ಕೊಳ್ತು. ಯಾವ್ಯಾವ ಕೇಳಿದ್ರೆ ಎರಡು ಸಾವಿರದ ನಾಲ್ಕು, ಎರಡು ಸಾವಿರದ ಎಂಟು, ಎರಡು ಸಾವಿರದ ಹದಿನೈದು, ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ ಸಾರಿನ ಸೇರಿಕೊಂಡಂತೆ ಐದನೇ ಸಾರಿ ಭಾರತ ಈ ಪ್ರಶಸ್ತಿಯನ್ನು ಗೆದ್ಕೊಳ್ತು. ಭಾರತದ ಐವತ್ತೇಳನೇ tiger reserve Ratapani tiger reserve ಕೇಳ್ತಾರೆ. ಭಾರತದ ಐವತ್ತೇಳನೇ ಟೈಗರ್ ರಿಸರ್ವ್ ಯಾವುದು ಅಂತೇಳಿ ರಾತಪಾನಿ ಟೈಗರ್ ರಿಸರ್ವ್ ಅಂತ ಗೊತ್ತಿರಲಿ. ಸೊ ಈ ರಾತಪಾನಿ ಟೈಗರ್ ರಿಸರ್ವ್ ಇದೆಯಲ್ಲ, ಇದು ಯಾವ ರಾಜ್ಯದಲ್ಲಿದೆ ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಇದು ಮಧ್ಯಪ್ರದೇಶದಲ್ಲಿದೆ, ಮಧ್ಯಪ್ರದೇಶದಲ್ಲಿದೆ. ಸೊ ಈ ರಾತಪಾನಿ ಟೈಗರ್ ರಿಸರ್ವ್ ಅನ್ನ ಘೋಷಣೆ ಮಾಡಿದ್ದು ಭೂಪೇಂದ್ರ ಯಾದವ್. ಭೂಪೇಂದ್ರ ಭೂಪೇಂದ್ರ ಯಾದವ್ ಅವರು ಈ ಒಂದು ಟೈಗರ್ ರಿಸರ್ವ್ ಅನ್ನ ಘೋಷಣೆ ಮಾಡಿದ್ರು. ಸೊ ಭೂಪೇಂದ್ರ ಯಾದವ್ ಅವರು ಯಾರು ಕೇಳಿದ್ರೆ Union Minister of Environment, Forest and Climate Change.
ಇತ್ತೀಚೆಗೆ ನಿಧನರಾದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಭಾರತದ ಎಷ್ಟನೇ ಪ್ರೈಮ್ ಮಿನಿಸ್ಟರ್, ಪ್ರಧಾನಮಂತ್ರಿಗಳಾಗಿದ್ದರು? ಸರಿಯಾದ ಉತ್ತರ, ಇವರು ಭಾರತದ ಹದಿಮೂರನೇ ಪ್ರೈಮ್ ಮಿನಿಸ್ಟರ್ ಆಗಿದ್ದರು. ಭಾರತದ ಹದಿಮೂರನೇ ಪ್ರಧಾನಮಂತ್ರಿಗಳಾಗಿದ್ದರು. ಇವರು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಭಾರತದ ಪ್ರಧಾನಮಂತ್ರಿಗಳಾಗಿದ್ದರು. ಇವರು ಪ್ರಧಾನಮಂತ್ರಿಗಳಾಗೋಕ್ಕಿಂತ ಮೊದಲು ಆರ್ ಬಿ ಐ ಗವರ್ನರ್ ಕೂಡ ಆಗಿದ್ದರು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಆಗಿದ್ದರು. ಇವರು ರಿಸರ್ವ್ ಬ್ಯಾಂಕ್ ಆಫ್ ಗವರ್ನರ್ ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಎಂಬತ್ತೈದರವರೆಗೆ ಆರ್ ಬಿ ಐನ ಗವರ್ನರ್ ಆಗಿದ್ದರು. ಹಾಗೆಯೇ ಇವರು ಫೈನಾನ್ಸ್ ಮಿನಿಸ್ಟರ್ ಕೂಡ ಆಗಿದ್ದರು. ಫೈನಾನ್ಸ್ ಮಿನಿಸ್ಟರ್ ಕೂಡ ಆಗಿದ್ದರು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ತೊಂಬತ್ತಾರರವರೆಗೆ. ಸೊ ಈ ಎಲ್ಲ ಅಂಶಗಳು ಕೂಡ ಗೊತ್ತಿರಲಿ. ಏಡ್ಸ್, ವಿಶ್ವ ಏಡ್ಸ್ ದಿನಾಚರಣೆ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಡಿಸೆಂಬರ್ ಒಂದು. Option B is the right answer. ಸಾವಿರದ ಒಂಬೈನೂರ ತೊಂಬತ್ತೆಂಟರಿ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಪ್ರತಿ ವರ್ಷ ಡಿಸೆಂಬರ್ ಒಂದರಂದು ವಿಶ್ವ ಏಡ್ಸ್ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಏಡ್ಸ್ ರೋಗದ ಬಗ್ಗೆ ಅವೇರ್ನೆಸ್ ಮೂಡಿಸುವ ಉದ್ದೇಶದಿಂದ ಈ ಒಂದು ಏಡ್ಸ್ ದಿನಾಚರಣೆ ಆಚರಣೆ ಮಾಡಲಾಗುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಏನಾಗಿತ್ತು ಕೇಳಿದ್ರೆ, ಇಂಪಾರ್ಟೆಂಟ್ ಇದು, ನೋಟ್ ಮಾಡ್ಕೊಳ್ಳಿ. ಯಾವುದೇ ದಿನಾಚರಣೆ ಇದ್ದರೆ ಅದರ ಥೀಮನ್ನು ಕೇಳುವ ಸಾಧ್ಯತೆ ಜಾಸ್ತಿ ಇರುತ್ತೆ, ಥೀಮ್ ನೆನಪಿರಲಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಏಡ್ಸ್ ದಿನಾಚರಣೆಯ ಥೀಮ್ ಏನಾಗಿತ್ತು ಕೇಳಿದ್ರೆ, take the right path, take the right path, my health my right, my health my right ಎಂಬುದು ಎರಡು ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಆಗಿತ್ತು. ಸಿನ್ಬ್ಯಾಕ್ಸ್ ಮಿಲಿಟರಿ ಅಭ್ಯಾಸ, ಮಿಲಿಟರಿ ಎಕ್ಸಸೈಸ್ ಸಿನ್ಬ್ಯಾಕ್ಸ್ ಎಲ್ಲಿ ಪ್ರಾರಂಭ ಆಯಿತು, ಎಲ್ಲಿ ಶುರುವಾಯಿತು ಅಂತ? ಸರಿಯಾದ ಉತ್ತರ ಪುಣೆಯಲ್ಲಿ ಶುರುವಾಯಿತು. Option C is the right answer. ಇದು ಭಾರತೀಯ ಸೇನೆ, ಇಂಡಿಯನ್ ಆರ್ಮಿ ಮತ್ತು ಕಾಂಬೋಡಿಯಾ ಸೇನೆ, ಕಾಂಬೋಡಿಯನ್ ಆರ್ಮಿ, ಭಾರತೀಯ ಸೇನೆ ಮತ್ತು ಕಾಂಬೋಡಿಯಾ ಸೇನೆ ನಡುವೆ ಪುಣೆಯಲ್ಲಿ ಸಿನ್ಬ್ಯಾಕ್ಸ್ ಮಿಲಿಟರಿ ಅಭ್ಯಾಸ ಪ್ರಾರಂಭ ಆಯಿತು. ಭಾರತದಿಂದ ಇನ್ಫ್ಯಾಂಟ್ರಿ ಬ್ರಿಗೇಡ್ ಭಾಗಿಯಾಗಿತ್ತು. ಭಾರತದಿಂದ ಇನ್ಫ್ಯಾಂಟ್ರಿ ಬ್ರಿಗೇಡ್ ಈ ಒಂದು ಯುದ್ಧಾಭ್ಯಾಸದಲ್ಲಿ, ಮಿಲಿಟರಿ ಅಭ್ಯಾಸದಲ್ಲಿ ಭಾಗಿಯಾಗಿತ್ತು. ಭಾರತೀಯ ರೈಲ್ವೆಯು ಪ್ರಯಾಣಿಕರ ಸುರಕ್ಷತೆ ಮತ್ತು ನೌಕರರ ತರಬೇತಿಗೆ ಲಾಂಚ್ ಮಾಡಿದಂತಹ ಮೊಬೈಲ್ ಆ್ಯಪ್ ಹೆಸರೇನು? ಸರಿಯಾದ ಉತ್ತರ Samraksha. Option C is the right answer. Indian Railway ಇದೆಯಲ್ಲ, ಇಂಡಿಯನ್ ರೈಲ್ವೆ ಪ್ರಯಾಣಿಕರ ಸುರಕ್ಷತೆ ಮತ್ತು ನೌಕರರ ಟ್ರೈನಿಂಗ್ಗಾಗಿ, ತರಬೇತಿಗಾಗಿ ಸಂರಕ್ಷಾ ಎನ್ನುವಂತಹ ಆ್ಯಪನ್ನು ಲಾಂಚ್ ಮಾಡ್ತು. ಜೆ ಸಿ ಡೇನಿಯಲ್ ಅವಾರ್ಡ್ ವಿಜೇತ ಶಾಜಿ ಎಂ ಕರುಣ ಶಾಜಿ ಎಂ ಕರುಣ ಈ ಕೆಳಗಿನ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? ಸರಿಯಾದ ಉತ್ತರ ಆಪ್ಷನ್ ಎ, ಇವರೊಬ್ಬ ಸಿನಿಮಾ ನಿರ್ಮಾಪಕ, ಫಿಲ್ಮ್ ಪ್ರೊಡ್ಯೂಸರ್ ಆಗಿದ್ದಾರೆ. ಇವರು ಮಲಯಾಳಂ ಸಿನಿಮಾದಲ್ಲಿ ಮಲಯಾಳಂ ಸಿನಿಮಾ ಕ್ಷೇತ್ರಕ್ಕೆ ನೀಡಿದಂತಹ ಜೀವಮಾನದ ಸಾಧನೆಗಾಗಿ, ಜೀವಮಾನ ಸಾಧನೆ ಅಥವಾ ಲೈಫ್ ಟೈಮ್ ಅಚೀವ್ಮೆಂಟ್ಗಾಗಿ ಇವರಿಗೆ ಜೆ ಸಿ ಡೇನಿಯಲ್ ಅವಾರ್ಡ್ ದೊರಕಿತು. ಬಿ ಎಸ್ ಎಫ್ ಸಂಸ್ಥಾಪನಾ ದಿನವನ್ನು ಯಾವಾಗ ಆಚರಿಸಲಾಯಿತು? Border security force B S ಎಫ್ನ ಸಂಸ್ಥಾಪನಾ ದಿನವನ್ನು ಯಾವಾಗ ಆಚರಣೆ ಮಾಡಲಾಯಿತು? ಸರಿಯಾದ ಉತ್ತರ ಡಿಸೆಂಬರ್ ಒಂದು. Option A is the right answer. December ಒಂದರಂದು ಆಚರಣೆ ಮಾಡಲಾಯಿತು. ಬಿ ಎಸ್ ಎಫ್ ಬಗ್ಗೆ ಹೇಳೋದಾದರೆ ಬಿ ಎಸ್ ಎಫ್ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಶುರುವಾಯಿತು. ಬಿ ಎಸ್ ಎಫ್ನ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. ಬಿ ಎಸ್ ಎಫ್ನ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಶುರುವಾಯಿತು, ನವದೆಹಲಿಯಲ್ಲಿ ಇರೋದು, ಸಾರಿ ಕೇಂದ್ರ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿ. ಇದರ ಮೋಟೋ ಮೋಟೋ ತುಂಬ ಸರಿ ಕೇಳಿದ್ದಾರೆ. ಬಿ ಎಸ್ ಎಫ್ನ ಮೋಟೋ ತುಂಬ ಚೆನ್ನಾಗಿದೆ ನೋಡಿ. ಬಿ ಎಸ್ ಎಫ್ನ ಧ್ಯೇಯ ವಾಕ್ಯ ಅಥವಾ ಮೋಟೋ ಏನು ಕೇಳಿದ್ರೆ duty unto death, duty unto death ಎನ್ನುವುದು ಬಿ ಎಸ್ ಎಫ್ನ ಧ್ಯೇಯವಾಕ್ಯ ಅಥವಾ ಮೋಟೋ ಆಗಿದೆ. ಇತ್ತೀಚೆಗೆ ನಿಧನರಾದ ಪೃಥ್ವಿಪತಿ ಮುಖರ್ಜಿ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? ಸರಿಯಾದ ಉತ್ತರ ಇವರೊಬ್ಬ ಸಂಶೋಧಕ ಆಗಿದ್ದಾರೆ. Option A is the right answer. ಈ ಪೃಥ್ವಿಪತಿ ಮುಖರ್ಜಿ ಅವರಿಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಕೂಡ ಸಿಕ್ಕಿತ್ತು. ಇತ್ತೀಚೆಗೆ ಯಾವ ರಾಜ್ಯದ ಗರ್ಚೋಲಾ ಎಂಬ ಹ್ಯಾಂಡಿಕ್ರಾಫ್ಟ್ ಇದಕ್ಕೆ G I tag G I tag ದೊರೆಯಿತು? ಸರಿಯಾದ ಉತ್ತರ ಗುಜರಾತ್. ಗುಜರಾತ್ ರಾಜ್ಯದ ಗರ್ಚೋಲಾ ಎನ್ನುವಂಥ ಹ್ಯಾಂಡಿಕ್ರಾಫ್ಟ್ಗೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಜಿ ಐ ಟ್ಯಾಗ್ ದೊರೆಯಿತು ಡಿಸೆಂಬರ್ನಲ್ಲಿ. ಯಾವ ಬ್ಯಾಂಕ್ ಪ್ರಗತಿ ಎಂಬ ಸೇವಿಂಗ್ಸ್ ಅಕೌಂಟನ್ನು ಪ್ರಾರಂಭ ಮಾಡ್ತು? ಪ್ರಗತಿ ಎನ್ನುವಂತಹ ಸೇವಿಂಗ್ಸ್ ಅಕೌಂಟ್. ಸರಿಯಾದ ಉತ್ತರ H D F C bank. Option B is the right answer, H D F C bank. So H D F C bank ಬಗ್ಗೆ ಹೇಳೋದಾದರೆ ಇದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪ್ರಾರಂಭ ಆಯಿತು, ಶುರುವಾಗಿದ್ದು. ಇದರ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ, ಹೆಡ್ ಕ್ವಾರ್ಟರ್ ಹೆಡ್ ಕ್ವಾರ್ಟರ್ ಮುಂಬೈನಲ್ಲಿದೆ. ಮತ್ತು ಇದರ ಅಧ್ಯಕ್ಷ ಅತನು ಚಕ್ರವರ್ತಿ.
ಅತನು ಚಕ್ರವರ್ತಿ ಇದರ ಅಧ್ಯಕ್ಷರಾಗಿದ್ದಾರೆ. Hindustan Petroleum Corporation Limited H P C L H P C L ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Amit Garg. Option A is the right answer, Amit Garg. Actually H P C L ಇದೆಯಲ್ಲ, ಎಚ್ ಪಿ ಸಿ ಎಲ್ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಶುರುವಾಯಿತು. ಎಚ್ ಪಿ ಸಿ ಎಲ್ನ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. My beloved life my beloved life ಎನ್ನುವಂತಹ ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ Amitabh Kumar. Option A is the right answer. ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ನಲ್ಲಿ ಸುದ್ದಿಯಲ್ಲಿದ್ದ ಪುಸ್ತಕ ಇದು, ಮೈ ಬಿಲವ್ಡ್ ಲೈಫ್, ಅಮಿತಾಬ್ ಕುಮಾರ್. ಇತ್ತೀಚೆಗೆ ಸುದ್ದಿಯಲ್ಲಿರುವ ಅಬ್ದುಲ್ಲಾ ಇವರು ಮಹಾಭಾರತ ಮತ್ತು ರಾಮಾಯಣವನ್ನು ಯಾವ ಭಾಷೆಗೆ ಅನುವಾದ ಮಾಡಿದರು? ಸರಿಯಾದ ಉತ್ತರ ಅರಬ್ಬಿ ಭಾಷೆಗೆ ಅನುವಾದ ಮಾಡಿದ್ರು. ಇವರ ಪೂರ್ಣ ಹೆಸರು ಅಬ್ದುಲ್ಲಾ ಅಲ್ ಬರೂನ್. ಅಬ್ದುಲ್ಲಾ ಅಲ್ ಬರೂನ್ ಇವರ ಪೂರ್ಣ ಹೆಸರು. ಇವರು ಅರಬ್ಬಿ ಭಾಷೆಗೆ ಮಹಾಭಾರತ ಮತ್ತು ರಾಮಾಯಣವನ್ನ ಟ್ರಾನ್ಸ್ಲೇಟ್ ಮಾಡಿದರು. ಸೈಯದ್ ಮೋದಿ ಇಂಟರ್ನ್ಯಾಷನಲ್ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ನಲ್ಲಿ ಚಿನ್ನದ ಪದಕವನ್ನು ಗೆದ್ದವರು ಯಾರು? ಸರಿಯಾದ ಉತ್ತರ ಸೈಯದ್ ಮೋದಿ ಇಂಟರ್ನ್ಯಾಷನಲ್ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ನಲ್ಲಿ ಚಿನ್ನದ ಪದಕ ಗೆದ್ದಿದ್ದು P V Sindhu. Option A is the right answer. ಭಾರತೀಯ ನೌಕಾಸೇನಾ ದಿವಸವನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಡಿಸೆಂಬರ್ ಫೋರ್. ಡಿಸೆಂಬರ್ ನಾಲ್ಕರಂದು ಭಾರತದ ನೌಕಾಸೇನಾ ದಿನವನ್ನು ಆಚರಣೆ ಮಾಡಲಾಗುತ್ತೆ. ಈ ವರ್ಷದ ಒಂದು ಥೀಮ್ ಏನಾಗಿತ್ತು ಕೇಳಿದ್ರೆ strength and power through innovation and indigenation. Strength and power through innovation and indigenation. Nano bubble technology nano bubble technology water purify ಮಾಡಲು ಲಾಂಚ್ ಮಾಡಿದವರು ಯಾರು? ಸರಿಯಾದ ಉತ್ತರ Kirti Vardhan Singh. Option D is the right answer, Kirti Vardhan Singh. ಇವರು Union Minister for State for Forest Environment and Climate Change ಆಗಿದ್ದಾರೆ. ಈ ಕೆಳಗಿನ ಯಾವ ರಾಜ್ಯವು UNESCO top destination heritage tourism state ಆಗಿದೆ? Top destination heritage tourism state. So the right answer is Paschim Bangala, West Bengal. Ngozi Okonjo Iweala ಇವರು ಯಾವ ಅಂತಾರಾಷ್ಟ್ರೀಯ ಸಂಘಟನೆಯ ಡೈರೆಕ್ಟರ್ ಜನರಲ್ ಆಗಿ ಪುನಃ ನೇಮಕ ಆದರು? ನಗೋಜಿ ಉಕುಂದು ಇವೆಲ್ಲ. ಸೊ ಸರಿಯಾದ ಉತ್ತರ W T O, World Trade Organization. So World Trade Organization ಬಗ್ಗೆ ಹೇಳೋದಾದ್ರೆ ಇದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಶುರುವಾಯಿತು.
ಪ್ರಾರಂಭ ಆಯಿತು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಶುರುವಾಗಿದ್ದು, ಇದರ ಕೇಂದ್ರ ಕಚೇರಿ ಇರೋದು ಜಿನೇವಾದಲ್ಲಿ. ಜಿನೇವಾದಲ್ಲಿ ಹೆಡ್ ಕ್ವಾರ್ಟರ್ಸ್ ಇದೆ. ಹಾಗೆಯೇ ಇದರ ಒಟ್ಟು ಸದಸ್ಯ ರಾಷ್ಟ್ರಗಳ ಸಂಖ್ಯೆ ತುಂಬ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ, ಒನ್ ಸಿಕ್ಸ್ಟಿ ಫೋರ್. ಮಹಾರಾಷ್ಟ್ರ ರಾಜ್ಯದ ನೂತನ ಮುಖ್ಯಮಂತ್ರಿಗಳಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ option C Devendra Fadnavis. Devendra Fadnavis. World Soil Day two thousand twenty four ಅನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಡಿಸೆಂಬರ್ ಐದು. ಡಿಸೆಂಬರ್ ಐದರಂದು ಆಚರಿಸಲಾಯಿತು. ಆ್ಯಕ್ಚುಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಫಸ್ಟ್ ಟೈಮ್ ಮೊದಲ ಬಾರಿಗೆ ವರ್ಲ್ಡ್ ಸಾಯಿಲ್ ಡೇಯನ್ನು ಆಚರಣೆ ಮಾಡಲಾಗಿತ್ತು. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಥೀಮನ್ನು ನೋಡಿದ್ರೆ ಥೀಮ್ ಈ ರೀತಿ ಇದೆ: caring for soil, measure, monitor, manage. Caring for soil, measure, monitor, manage. Formula One Qatar Grand Prix two thousand twenty four ಇದರ ವಿಜೇತರು ಯಾರು? ಸರಿಯಾದ ಉತ್ತರ ಮ್ಯಾಕ್ಸ್ ವರ್ಸ್ಟಪನ್. ಮ್ಯಾಕ್ಸ್ ವರ್ಸ್ಟಪನ್. ಅಂಬೇಡ್ಕರ್ ಅವರ ಪುಣ್ಯತಿಥಿಯನ್ನು ಯಾವಾಗ ಆಚರಿಸಲಾಯಿತು? ಇದನ್ನು ಮಹಾಪರಿನಿರ್ವಾಣ ದಿನ ಅಂತ ಕರೀತಾರೆ, ನೆನಪಿರಲಿ, ಮಹಾ ಪರಿನಿರ್ವಾಣ ದಿನ. ಸೊ ಅಂಬೇಡ್ಕರ್ ಅವರ ಪುಣ್ಯತಿಥಿಯನ್ನು ಯಾವಾಗ ಆಚರಣೆ ಮಾಡಲಾಯಿತು? ಸರಿಯಾದ ಉತ್ತರ ಡಿಸೆಂಬರ್ ಆರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂಬೇಡ್ಕರ್ ಪರಿನಿರ್ವಾಣ ದಿನ, ಅರವತ್ತೊಂಬತ್ತನೇ ಅಂಬೇಡ್ಕರ್ ಪರಿನಿರ್ವಾಣ ದಿನವನ್ನು ಆಚರಣೆ ಮಾಡಲಾಯಿತು. ನೆಟಂಬೋ ನಂದಿ ನೆಡೆತವಾಹ್ ನೆಟಂಬೋ ನಂದಿ ನೆಡೆತವಾಹ್ ಅವರು ಯಾವ ದೇಶದ ಮಹಿಳಾ ರಾಷ್ಟ್ರಪತಿಯಾಗಿ ಆಯ್ಕೆಯಾದರು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಯಾಕಂದರೆ ಇವರು ನಮೀಬಿಯಾ ದೇಶದ ಮೊದಲ ಮೊಟ್ಟ ಮೊದಲ ಮಹಿಳಾ ರಾಷ್ಟ್ರಪತಿಯಾಗಿ ಆಯ್ಕೆಯಾದರು. ಇದುವರೆಗೆ ಯಾರು ಕೂಡ ನಮೀಬಿಯಾದಲ್ಲಿ ಮಹಿಳೆಯರು ರಾಷ್ಟ್ರಪತಿ ಆಗಿರಲಿಲ್ಲ. ನಿಟಂಬೋ ನಂದಿ ನಡೆತ್ವಾಹ ಅವರು ನಮೀಬಿಯಾ ದೇಶದ ಮೊದಲ ಮಹಿಳಾ ರಾಷ್ಟ್ರಪತಿಯಾಗಿ ಆಯ್ಕೆ ಆಗ್ತಾರೆ. ಇನ್ನು ಈ ನಮೀಬಿಯಾ ದೇಶದ ಬಗ್ಗೆ ಹೇಳೋದಾದರೆ ಇದರ ರಾಜಧಾನಿ ವಿಂಡ್ ಹೋಕ್. ವಿಂಡ್ ಹೋಕ್ ಇದರ ರಾಜಧಾನಿ. ಇನ್ನು ಇದರ ಕರೆನ್ಸಿ ನಮೀಬಿಯನ್ ಡಾಲರ್.
ಈ ಕೆಳಗಿನ ಯಾವುದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ Oxford word of the year ಶಬ್ದವಾಗಿದೆ? ಸರಿಯಾದ ಉತ್ತರ brain rot. Option A is the right answer. ಇತ್ತೀಚೆಗೆ ನಿಧನರಾದ ವಿಜಯ್ ಶಂಕರ್ ಇವರು ಈ ಕೆಳಗಿನ ಯಾವುದರ ನಿರ್ದೇಶಕರಾಗಿದ್ದರು? ಸರಿಯಾದ ಉತ್ತರ ಇವರು ಸಿ ಬಿ ಐನ ನಿರ್ದೇಶಕರಾಗಿದ್ದರು. Option B is the right answer. Omkareshwara floating solar project ಅನ್ನ ಉದ್ಘಾಟನೆ ಮಾಡಿದವರು ಯಾರು? ಸರಿಯಾದ ಉತ್ತರ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಓಂಕಾರೇಶ್ವರ ಫ್ಲೋಟಿಂಗ್ ಸೋಲಾರ್ ಪ್ರಾಜೆಕ್ಟ್ ಅನ್ನು ಉದ್ಘಾಟನೆ ಮಾಡಿದರು. ಇದು ಮಧ್ಯಪ್ರದೇಶ ರಾಜ್ಯದ ಖಾಂಡ್ವಾದಲ್ಲಿದೆ. ಮಧ್ಯಪ್ರದೇಶ ರಾಜ್ಯದ ಖಾಂಡ್ವಾದಲ್ಲಿ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರು ಓಂಕಾರೇಶ್ವರ ಫ್ಲೋಟಿಂಗ್ ಸೋಲಾರ್ ಪ್ರಾಜೆಕ್ಟ್ ಅನ್ನು ಇನಾಗರೇಷನ್ ಮಾಡಿದ್ರು. ನ್ಯಾಯಮೂರ್ತಿ ಮೂರ್ಡ್ ನಿರೂಪ ಬಿಂದುಶಿನಿ ಫರ್ನಾಂಡೋ ಇವರು ಯಾವ ದೇಶದ ಮುಖ್ಯ ನ್ಯಾಯಾಧೀಶರಾಗಿ, ಚೀಫ್ ಜಸ್ಟಿಸ್ ಆಗಿ ಆಯ್ಕೆಯಾದರು? ಸರಿಯಾದ ಉತ್ತರ ಶ್ರೀಲಂಕಾ ದೇಶದಲ್ಲಿ. Option B is the right answer. So ಶ್ರೀಲಂಕಾದ ಬಗ್ಗೆ ಹೇಳೋದಾದರೆ ಶ್ರೀಲಂಕಾ ದೇಶದ ಪ್ರಸ್ತುತ ಅಧ್ಯಕ್ಷರು, ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಪ್ರಸ್ತುತ ಅಧ್ಯಕ್ಷರು ಅನುರ ಕುಮಾರ ದಿಸಾನಾಯಕೆ. ಅನುರ ಕುಮಾರ ದಿಸಾನಾಯಕೆ. ಹಾಗಾದರೆ ಶ್ರೀಲಂಕಾದ ಪ್ರಸ್ತುತ ಪ್ರೈಮ್ ಮಿನಿಸ್ಟರ್ ಯಾರು, ಪ್ರಧಾನಿ ಯಾರು ಅಂತ ನೋಡಿದ್ರೆ ಹರಿಣಿ ಅಮರಸೂರ್ಯ. ಇವರು ಶ್ರೀಲಂಕಾದ ಪ್ರಸ್ತುತ ಪ್ರೈಮ್ ಮಿನಿಸ್ಟರ್. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿದೆ, ಕೋಪರ್ನಿಕಸ್ ಸೆಂಟಿನಲ್ ಒನ್ ಎಂಬ ಸ್ಯಾಟಲೈಟ್ ಲಾಂಚ್ ಮಾಡಿದ ಸಂಸ್ಥೆ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ: NASA, ISRO, JAXA, European Space Agency. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.